ವೀಕ್ಷಕರಿಗೆ ನಮಸ್ಕಾರ. Jyothishya Nudi ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆದರದ ಸುಸ್ವಾಗತ. ಈ ದಿನ ನಾವು ಈ ಕಾರ್ಯಕ್ರಮದಲ್ಲಿ ನವರಾತ್ರಿ ಹಬ್ಬದ ವಿಶೇಷಗಳನ್ನು ಕುರಿತು ಚರ್ಚೆ ಮಾಡೋಣ. ಮೊದಲನೇದಾಗಿ ತಾವೆಲ್ಲರೂ ದರ್ಶನ ಮಾಡಿಕೊಳ್ತಾ ಇರ್ತಕ್ಕಂತಹ ವಾಸವಿ ಕನ್ಯಕಾ ಪರಮೇಶ್ವರಿ ಅಮ್ಮನವರಿಗೆ ಹೃತ್ಪೂರ್ವಕವಾಗಿ ಎಲ್ಲರೂ ಒಂದು ನಮಸ್ಕಾರವನ್ನು ಮಾಡಿಕೊಳ್ತಾ, ಆ ಜಗಜ್ಜನನಿ ಭಾರತಿ ಭಗವಂತೆಯ ಒಂದು 9 ಅವತಾರಗಳ ಈ ಒಂದು ನವರಾತ್ರಿಗಳನ್ನ ಏತಕ್ಕೋಸ್ಕರ ಮಾಡ್ತೀವಿ ಹಾಗೂ ಆ ಜಗಜ್ಜನಿಯನ್ನ ಪರ್ವಕಾಲದಲ್ಲಿ ಪೂಜೆ ಮಾಡೋದ್ರಿಂದ ನಮಗೆ ಯಾವ ರೀತಿ ಶುಭ ಫಲಗಳು ಲಭಿಸುತ್ತವೆ ಅನ್ನೋದನ್ನ ಈ ಕಾರ್ಯಕ್ರಮದಲ್ಲಿ ನಾವು ಚರ್ಚೆ ಮಾಡೋಣ. ಜಗಜ್ಜನನಿಯನ್ನ ಈ ನವರಾತ್ರಿಗಳಂದ್ರೆ 9 ರಾತ್ರಿಗಳಲ್ಲಿ ಪ್ರಥಮಂ ಶೈಲಪುತ್ರಿ ಚ, ದ್ವಿತೀಯಂ ಬ್ರಹ್ಮಚಾರಿಣಿ, ತೃತೀಯಂ ಚಂದ್ರಘಂಟೇತಿ ಕೂಷ್ಮಾಂಡೇತಿ ಚತುರ್ಥಕಂ, ಪಂಚಮಂ ಸ್ಕಂದಮಾತ್ರೇತಿ, ಷಷ್ಠಮಂ ಕಾತ್ಯಾಯಣಿ, ಸಪ್ತಮಂ ಕಾಳರಾತ್ರಿ ಚ ಮಹಾಗೌರಿ ತಥಾಷ್ಟಮಂ, ನವಮಂ ಸಿದ್ಧಿದಾತ್ರಿ ಚ ನವದುರ್ಗಾ ಪ್ರಕೀರ್ತಿತ ಅಂತ ಈ ಒಂದು ಶ್ಲೋಕದಲ್ಲಿ ಬಹಳ ಸರಳವಾಗಿ ದೇವಿಯ 9 ಅವತಾರಗಳನ್ನು ದೊಡ್ಡವರು ವಿವರಿಸಿರುತ್ತಾರೆ. ಮೊದಲನೇ ದಿನದಾಗಿ ಶೈಲಪುತ್ರಿ ಅವತಾರದಲ್ಲಿ ಅಮ್ಮನವರು ನಮ್ಮನ್ನ ರಕ್ಷಿಸ್ತಾರೆ. ಈ ಮೊದಲನೇ ದಿನದಲ್ಲಿ ಈ ಅವತಾರವನ್ನು ನಾವು ಪೂಜಿಸಬೇಕು. ಎರಡನೇದು ಬ್ರಹ್ಮಚಾರಿಣಿ. ಬ್ರಹ್ಮಚಾರಿಣಿ ಅಂದರೆ ಕೈಯಲ್ಲಿ ಕಮಂಡಲವನ್ನು ಧರಿಸಿಕೊಂಡು ದುರ್ಗಾದೇವಿಯ ಅವತಾರವು ಬ್ರಹ್ಮಚಾರಿಣಿ ಅವತಾರವಾಗಿರುತ್ತೆ. ಅದು ದ್ವಿತೀಯಂ ಬ್ರಹ್ಮಚಾರಿಣಿ. ತೃತೀಯಂ ಚಂದ್ರಘಂಟ, ಚಂದ್ರಘಂಟ ಅವತಾರ ಹಾಗೂ ನಾಲ್ಕನೇ ಅವತಾರವು ಕೂಷ್ಮಾಂಡ ಎಂಬ ಅವತಾರವಾಗಿರುತ್ತದೆ. ಈ ಅವತಾರದಲ್ಲಿ ಸಹ ನಾವು ಜಗಜ್ಜನನಿಯನ್ನ, ದುರ್ಗಾದೇವಿಯನ್ನ ಪ್ರಾರ್ಥನೆ ಮಾಡಿಕೊಳ್ಳೋದು ವಿಶೇಷವಾಗಿರ್ತದೆ. ಅದೇ ರೀತಿ ಪಂಚಮಂ ಸ್ಕಂದ ಮಾತಾ ಹಾಗೂ ಆರನೇ ಅವತಾರವು ಕಾತ್ಯಾಯನಿ ಅವತಾರವಾಗಿರುತ್ತದೆ. ಏಳನೇದು ಕಾಳರಾತ್ರಿ. ಬಹಳ ವಿಶೇಷವಾಗಿ ಈ ಅವತಾರದಲ್ಲಿ ನಾವು ಮೂಲ ನಕ್ಷತ್ರದಲ್ಲಿ ಸರಸ್ವತಿ ದೇವಿಯನ್ನ ಏಳನೇ ದಿನ ಯಾವ ದಿನದಲ್ಲಿ ಮೂಲ ನಕ್ಷತ್ರ ಬರುತ್ತೋ ಆ ದಿನವೂ ನಾವು ಈ ನವರಾತ್ರಿಗಳಲ್ಲಿ ಸರಸ್ವತಿ ದೇವಿಯ ವ್ರತವನ್ನು ಸಹ ಮಾಡ್ತೇವೆ. ಎಂಟನೇ ದಿನ ದುರ್ಗಾಷ್ಟಮಿ ಅಂತ ನಾವು ಮಾಡ್ತೀವಿ. ದುರ್ಗಾದೇವಿಯ ಅವತಾರದಲ್ಲಿ ವಿಶೇಷವಾಗಿ ಆವತ್ತು ನಾವು ದುರ್ಗಾದೇವಿಯನ್ನ ಆರಾಧನೆ ಮಾಡ್ತೇವೆ. ಹಾಗೂ ಒಂಬತ್ತನೇ ದಿನ ಮಹಾನವಮಿ, ಎಲ್ಲರೂ ಆಯುಧ ಪೂಜೆಗಳು ಅಂದರೆ ನಾವು ಬಳಸ್ತಕ್ಕಂತಹ ಆಯುಧಗಳು, ಇದು ನಾವು ರೈತರಾಗಿರಬಹುದು ಅಥವಾ ಕಾರ್ಮಿಕರಾಗಿರಬಹುದು, ಎಲ್ಲ ಆಯುಧಗಳನ್ನು ನಾವಿಟ್ಟು ದುರ್ಗಾ ಪರಮೇಶ್ವರಿಯನ್ನ ಆಯುಧ ಗಜಾಶ್ವ ಪೂಜೆ ಅಂತ ನಾವು ಮಾಡ್ತೀವಿ. ಎಲ್ಲ ವಾಹನಗಳಿಗೆ, ಆಯುಧಗಳಿಗೆ ನಾವು ಪೂಜೆಯನ್ನು ಸಲ್ಲಿಸಿ ಆ ಒಂದು ದೇವಿಯ ಅನುಗ್ರಹದಿಂದ ನಿರಂತರವಾಗಿ ನಾವು ಉದ್ಯೋಗದಲ್ಲಿ ಸಮೃದ್ಧಿಯಾಗಿರಬೇಕು. ಆ ವರ್ಷ ಪೂರ್ತಿ ಬಿಡುವಿಲ್ಲದಷ್ಟು ಉದ್ಯೋಗವನ್ನು ಭಗವತಿ ನಮಗೆ ಪ್ರಸಾದಿಸಬೇಕು ಅಂತ ಹೇಳಿ ಈ ಆಯುಧ ಪೂಜೆಯನ್ನು ನಾವು ಮಾಡ್ತೀವಿ. ಹಾಗೂ 10ನೇ ದಿನ ವಿಜಯದಶಮಿ. ಈ ದಿನ ರಾವಣನನ್ನ ರಾಮರು ಸಂಹಾರ ಮಾಡಿದ ದಿನ ಅಂತ ಹೇಳ್ತೀವಿ. ಹಾಗೂ ದೇವಿ ರಾಕ್ಷಸರ ಮೇಲೆ ಯುದ್ಧದಲ್ಲಿ ಗೆದ್ದಿರತಕ್ಕಂತಹ ದಿನ ಅಂತ ಕೂಡ ನಾವು ಆಚರಣೆ ಮಾಡ್ತೀವಿ. ಈ ವಿಜಯದಶಮಿಯನ್ನ ಪೂರ್ಣವಾಗಿ ಇಲ್ಲಿಗೆ ನವರಾತ್ರಿಗಳಿಂದ ಸಮಾಪ್ತಿ ಮಾಡ್ತೀವಿ. ಹಾಗೂ ದೇವಿಯ ಆರಾಧನೆಯನ್ನು ನಾವು ಈ 10 ದಿನಗಳ ಕಾಲ ನಿರಂತರವಾಗಿ ಮಾಡುವುದರಿಂದ ಆ ಜಗಜ್ಜನನಿಯ ಅನುಗ್ರಹಕ್ಕೆ ನಾವು ಪಾತ್ರರಾಗಿ ಯಾವುದೋ ಒಂದು ರೀತಿಯಲ್ಲಿ ಆ ದುರ್ಗಾ ಪರಮೇಶ್ವರಿಯ ರಕ್ಷೆಯನ್ನು ಪಡಿತೀವಿ. ಈ ರೀತಿಯಾಗಿ ದಸರಾ ಉತ್ಸವಗಳಲ್ಲಿ ಅವರವರ ಪದ್ಧತಿಯಂತೆ ನೈವೇದ್ಯಗಳನ್ನು ಸಮರ್ಪಣೆ ಮಾಡಿ ಶ್ರದ್ಧಾಭಕ್ತಿಗಳಿಂದ ದೇವಿಯ ಅವತಾರಗಳನ್ನು ನಾವು ಪೂಜೆ ಮಾಡಿದ್ರೆ ಖಂಡಿತವಾಗಿ ಆ ಜಗಜ್ಜನನಿಯ ಅನುಗ್ರಹದಿಂದ ಎಲ್ಲರಿಗೂ ಶುಭ ಉಂಟಾಗುತ್ತದೆ. ಈ ಕಾರ್ಯಕ್ರಮವನ್ನು ವೀಕ್ಷಿಸ್ತಾ ಇರ್ತಕ್ಕಂತಹ ಎಲ್ಲ ವೀಕ್ಷಕರಿಗೂ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು. ಆ ಜಗಜ್ಜನನಿ ದುರ್ಗಾ ಪರಮೇಶ್ವರಿ ಅನುಗ್ರಹದಿಂದ ಎಲ್ಲರೂ ಆಯುರಾರೋಗ್ಯ ಐಶ್ವರ್ಯಗಳಿಂದ ಸಮೃದ್ಧಿಯಾಗಿರ್ಬೇಕು ಅಂತ ಕೋರ್ತಾ ಇದ್ದೀವಿ. ಜೈ ವಾಸವಿ.